ನನ್ ಗಂಡ ಹೇಗಿದ್ದಾನೋ ಏನೋ, ಯಾಕೋ ಹೊಟ್ಟೆ ತುಂಬಾ ನೋವಾಗ್ತಾ ಇದೆ. ನನ್ ಗಂಡನ ಮಾತನಾಡಿಸಿ ಹೊಟ್ಟೆ ತುಂಬಾ ನೋಯ್ತಾ ಇದೆ ಅಂತ ಅವರ ಹತ್ರ ಕಷ್ಟ ಎಲ್ಲ ಹೇಳ್ಕೋಬೇಕು ಅಂತ ಅನಿಸ್ತಾ ಇದೆ. ಏನಂದ್ರೆ ರೀ, ಏನ್ರಿ ಮಾಡ್ತಿದ್ದೀರಾ? ಬನ್ನಿ ಹೊರಗಡೆ. ಒಂದ್ಸರಿ ಹೆಂಡತಿ ಮುಖ ನೋಡ್.
ಏನ್ ಯಾಕೆ ಕೂಗಾಡ್ತಿದೀಯಾ? ಒಂದು ರೀಲ್ಸ್ ನೋಡೋಕ್ಕೂ ಕೊಡಲ್ಲ.
ರೀ, ಯಾಕೋ ಗೊತ್ತಿಲ್ಲ ರೀ, ಹೊಟ್ಟೆ ತುಂಬಾ ನೋಯ್ತಾ ಇದೆ ರೀ. ಯಾಕೋ ಆಸ್ಪತ್ರೆಗೆ ಹೋಗ್ಬೇಕು ಅಂತ ಅನಿಸ್ತಾ ಇದೆ. ದಯವಿಟ್ಟು ಕರ್ಕೊಂಡು ಹೋಗ್ರಿ.
ನಿನ್ಗೆ ಅವತ್ತು ಹೇಳಿಲ್ವಾ ಈ ಕುಡಿಯೋದು ತೆಗಿಸ್ಬಿಡು ಅಂತ?
ಯಾಕೆ ಮಾತಾಡ್ತೀರಾ? ಇದು ನಿಮ್ಮ ವಂಶದ ಕುಡಿ ರೀ. ಈ ವಂಶದ ಕುಡಿನ ಹಾಗೆಲ್ಲ ಹೀಯಾಳಿಸಿ ಮಾತಾಡಬೇಡಿ. ಏನಂದ್ರೆ ಯಾಕೋ ಹೊಟ್ಟೆ ತುಂಬಾ ನೋಯ್ತಾ ಇದೆ ಅಮ್ಮ.
ನಾಟಕ ಮುಗಿಲಲ್ಲ. ಹಾ, ಮತ್ತಂತ ಪಾರ್ಟಿ ಮುಗೀತೆ ಮತ್ತೆ.
ಬನ್ರಿ, ದವಾಖಾನೆಗೆ ಹೋಗೋಣ ಬನ್ರಿ.
ಈ ಔಷಧಿ ಕುಡಿ ನಾನೇ ಅಪ್ಪ ಅಂತ ಯಾವ ಗ್ಯಾರಂಟಿನೇ?
ಬಾಜಿ ಬಂದ್ಯಾರ?
ಯಾಕ್ರಿ ಹಾಗೆಲ್ಲ ಮಾತಾಡ್ತೀರಾ? ಈ ಮಗುವಿಗೆ ನೀವೇ ರೀ ತಂದೆ, ದಯವಿಟ್ಟು ಹಾಗೆಲ್ಲ ಹೇಳ್ಬೇಡಿ
ಹಾ, ಅಲ್ಲೇ ಇರಾಗ ಗಾಡಿ ಸಿಕ್ಕಿಲ್ಲ. ಎಲ್ಲ ಖಾಲಿ ಇದು, ಎಲ್ಲ ಖಾಲಿ ಆಗಿದೆ.
ಅಮ್ಮ.
ನಲ್ಲ ಏನಲ್ಲ ಕೂತಿದ್ರಪ್ಪ.
ತುಂಬಾ ಆಯಾಸ ಆಗ್ತಾ ಇದೆ ರೀ, ಸ್ವಲ್ಪ ನೀರಾದ್ರೂ ಕೊಡ್ರಿ, ನೀರಾದ್ರೂ ಕುಡಿತೀನಿ.
ಗಾಡಿ ಗಾಡಿ ಉಲ್ಲಾಸನ್ ಗಾಡಿ ತಗೊಂಡ್ಬಂದಿದ್ರು.
ಆಯ್ತು, ತಂದು ಕೊಡ್ತೀನಿ ತಡ್ಕೊ.
ಉಲ್ಲಾಸನ್ ಗಾಡಿ ಸಿಕ್ಕಲ, ಗಾಡಿ ಸಿಕ್ಕಲ್ಲ ಅದು ಉಲ್ಲಾಸನ್ ಗಾಡಿ.
ನನ್ ಗಂಡ ಇಂಥವ್ರಂತ ಗೊತ್ತಿದೆ. ನಮ್ಮ ಅತ್ತಿಗೆಗೆ ಫೋನ್ ಮಾಡಿದ್ದೇನೆ ಬೇಗ ಬಾ ಅಂತ. ಅವ್ರು ಯಾವಾಗ ಬರ್ತಾರೋ ಏನೋ. ಬೇಗ ಆಸ್ಪತ್ರೆಗೆ ಹೋಗ್ಬೇಕು ಅಂತ ಅನಿಸ್ತಾ ಇದೆ ಅಮ್ಮ.
ನೋಡು, ನಿನ್ಗೋಸ್ಕರ ಬಾದಾಮಿ ತಂದಿದ್ದೀನಿ, ಕುಡ್ದು ಹಾಯಾಗಿ ಮಲ್ಕೊ, ಆಯ್ತಾ?
ಹೌದೇನ್ರಿ? ನನ್ನ ಮೇಲೆ ಎಷ್ಟು ಪ್ರೀತಿ ಇದೆ ರೀ ನಿಮ್ಗೆ, ಆದ್ರೂ ಒಂದೊಂದ್ಸಲ ಸುಮ್ಮನೆ ಬೈತೀರಾ. ರೀ, ನೀವು ತುಂಬಾ ಒಳ್ಳೆಯವ್ರಿ. ನನ್ನ ಪ್ರೀತಿ ಮಾಡಿ ಮದ್ವೆ ಆಗಿದ್ದೀರಾ. ನನಗ್ ಗೊತ್ತು ನಿಮ್ಗೆ ನನ್ನ ಮೇಲೆ ಪ್ರೀತಿ ಕಡಿಮೆ ಆಗಿಲ್ಲ ಅಂತ. ನೋಡಿದ್ರ, ನಾನ್ ನೀರು ಕೇಳಿದ್ರೆ ಬಾದಾಮಿ ಹಾಲು ತಂದು ಕೊಡ್ತಾ ಇದ್ದೀರ.
ಅದಕ್ಕೋಸ್ಕರ ಬಾದಾಮಿ ತಂದಿದ್ದು.
ಕೊಟ್ಟೆ ಮಾಯರ.
ಕೊಡಿ.
ಚಂದು, ಏ ಚಂದು,
ಅಮ್ಮ, ಹಾಲಿಗೆ ಸಕ್ಕರೆ ಸ್ವಲ್ಪ ಜಾಸ್ತಿ ಹಾಕಿದ್ರಿ ಅನ್ಸುತ್ತೆ ಅಲ್ವಾ?
ಬಾದಾಮಿ ಕುಡ್ದ?
ಅಮ್ಮ, ಆ ಆ
ಅಷ್ಟು ಕುಡ್ಬಿಡ್ತಾ ನನಗೆ?
ರೀ, ಬಿಸ್ಲಾಗಿಲ್ಲ ರೀ.
ಶ್ಯೆ.
ರೀ, ಏನ್ರಿ ಇದು? ಗಂಟಲ್ ಯಾಕೋ ಒಂಥರ ಉರಿ ಉರಿ ಸ್ಟಾರ್ಟ್ ಆಗ್ತಾ ಇದೆ. ಅಮ್ಮ! ರೀ, ಯಾಕೋ ಯಾಕೋ ಗಂಟಲು ತುಂಬಾ ತುಂಬಾ ಉರಿತಾ ಇದೆ ರೀ.
ಚಂದ್ರು, ಮುಖ
ಅಯ್ಯೋ, ಅಮ್ಮ, ರೀ, ಆ, ಅಮ್ಮ, ಆ! ರೀ, ಹೊಟ್ಟೆ ತುಂಬಾ ನೋಯ್ತಾ ಇದೆ ರೀ. ಅಮ್ಮ.
ಚಂದ್ರಮುಖಿ, ನಾನೇ ಕೊಟ್ಟಿರೋದು ಬಾದಾಮಿ ಹಾಲು ಅಂತ ಅನ್ಕೊಂಡ್ಬಿಟ್ಟ. ಏನಂತ ವಿಷ, ಸ್ಲೋ ಪಾಯ್ಸನ್.
ಏನ್ರಿ ಅನ್ಯಾಯ ಮಾಡಿದ್ದೆ? ಎಂತ ಶಿಕ್ಷೆ ಕೊಟ್ಬಿಟ್ಟಲ್ರಿ ನನ್ಗೆ.
ನಿನ್ಗೆ ಅವತ್ತೇ ಹೇಳಿಲ್ವಾ, ಈ ವಿಷ ತೆಗ್ಸ್ಬಿಡು ತೆಗ್ಸ್ಬಿಡು ಅಂತ?
ಅಮ್ಮ, ಆ,
ತೆಗ್ಸ್ದ ನೀನು ಇಲ್ಲ ತಾನೇ? ಏಯ್ ಚಂದ್ರಮುಖಿ, ಗುಡ್ ಬಾಯ್, ಹ್ಯಾಪಿ.
ಆ, ಅಮ್ಮ, ಆ, ರೀ, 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 ನನ್ ಬಿಟ್ಟು ಹೋಗ್ಬೇಡ್ರಿ, ಹೊಟ್ಟೆ ತುಂಬಾ ನೋಯ್ತಾ ಇದೆ, ದವಾಖಾನೆಗೆ ಹೋಗೋಣ. ಅಮ್ಮ, ಯಾರಾದ್ರೂ ಕಾಪಾಡಿ, ನನ್ನ ಕೈ ಆಗ್ತಾ ಇದೆ ರೀ. ರೀ, ನನ್ ಬಿಟ್ಟು ಹೋಗ್ಬೇಡ್ರಿ. ಅಮ್ಮ, ಅಮ್ಮ, ರೀ, ರೀ, ನನ್ ಬಿಟ್ಟು ಹೋಗ್ಬೇಡ್ರಿ. ಅಮ್ಮ, ಅಯ್ಯೋ ಇಲ್ಲ, ನನ್ ಮಗನ್ ಹೇಗಾರು ಉಳಿಸ್ಕೋಬೇಕು. ಇಲ್ಲ, ಆ, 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 ರೀ, ರೀ, ಬರ್ರಿ, ನನ್ ಬಿಟ್ಟು ಹೋಗ್ಬೇಡ್ರಿ, ಬರ್ರಿ. ಆ, ಅಮ್ಮ, ಹೊಟ್ಟೆ ನೋವು. ಅಮ್ಮ, ಅಣ್ಣ, ಅಮ್ಮ, ಹೊಟ್ಟೆ ನೋವು. ಆ, ಆ, ಆಗ್ತಿಲ್ಲ. ಆ, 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 ಏನಾಯ್ತು? ಆ, ಅತ್ತೆ, ಹೊಟ್ಟೆ ನೋವು, ಹೊಟ್ಟೆ ನೋವು.
ನಡೀರಿ, ಹಾಸ್ಪಿಟ್ಲ್ ಹೋಗೋಣ.
ಆಗಲ್ಲ. ನನ್ನಲ್ಲಿ ಬರಕ್ಕಾಗ್ತಾ ಇಲ್ಲ. ಅಣ್ಣ, ಹೊಟ್ಟೆ ತುಂಬಾ ನೋಯ್ತಾ ಇದೆ ಅದ್ಕೆ.
ನಾನು ಇವ್ರನ್ನ ಒಳಗ್ ಕರ್ಕೊಂಡು ಹೋಗ್ತೀನಿ, ನೀವ್ ಯಾರು ಒಳಗ್ ಬರ್ಬೇಡಿ.
ಈ ಹೊತ್ತಿನಲ್ಲಿ ಪ್ರೇಮರಾಜ್ ಇದ್ದಿದ್ರೆ ತುಂಬಾ ಚೆನ್ನಾಗಿರ್ತಿತ್ತು. ನಮ್ಮ ಭಾವ ಪ್ರತಿದಿನ ಸಂಶಯದ ಸುಳಿಯಲ್ಲಿ ಜೀವನ ನಡೆಸಿ ನನ್ನ ತಂಗಿಗೆ ಸುಖ ಎಂಬುದು ನೀಡಲೇ ಇಲ್ಲ.
ಚಂದ್ರಮುಖಿಗೆ ಗಂಡ್ಮಗು ಆಗಿದೆ.
ಅಂತೂ ತಾಯಿ ಮಗು ಆರೋಗ್ಯದಿಂದ ಇದ್ದಾರಲ್ಲ, ಅದೇ ಸಂತೋಷ.
Are usually over. But before it gets better, it can be
ಚಂದ್ರಮುಖಿಯ ಗಂಡ ಪ್ರೇಮ್ ಎಷ್ಟು ಅನುಮಾನ ಪಿಶಾಚಿ ಅಂತ ನನಗೆ ತುಂಬಾ ಚೆನ್ನಾಗಿ ಗೊತ್ತು.
ತಂಗಿ, ನಿಧಾನ.
ಅಣ್ಣ, ನಾನು ಹೆಚ್ಚೊತ್ತು ಬದುಕೋದಿಲ್ಲ ಅಣ್ಣ. ಅಮ್ಮ, ನನ್ನ ಗಂಡ ಕುಡಿಯೋ ಹಾಲಲ್ಲಿ ವಿಷ ಹಾಕಿ ಬಿಟ್ಬಿಟ್ಟಿದ್ದಾನೆ. ಕೊನೆಗೋಸ್ಕರ ಹೇಳೋದು, ಅದಕ್ಕಿಂತ ಮುಂಚೆ ನನ್ನ ಮಗುವಿನ ಮುಖ ನೋಡ್ಬೇಕು ಅಂತ ಕಾಯ್ತಾ ಇದ್ದೆ. ಚಂದ್ರ, ನಿನಗೆ ಮಕ್ಕಳಾಗ್ಲಿಲ್ಲ ಅಂತ ಚಿಂತೆ ಮಾಡ್ತಾ ಇದೆಯಲ್ಲ, ಈ ಮಗು ಇನ್ಮೇಲಿಂದ ನಿಂದು ಅದ್ಕೆ. ಈ ಮಗುನ ನಿನ್ ಮಗು ಅಂತ ಜೋಪಾನ ಮಾಡು. ಅಮ್ಮ.
ದಿನೇಶ್, ನಾನು ಆಂಬ್ಯುಲೆನ್ಸ್ಗೆ ಆದಷ್ಟು ಬೇಗ ಫೋನ್ ಮಾಡ್ತೀನಿ. ಆದಷ್ಟು ಬೇಗ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗೋಣ.
ಬೇಡ.
Hello sir.
ಬದುಕೋದಿಲ್ಲ. ಮುಂದಿನ ಜನ್ಮ ಅಂತ ಇದ್ರೆ ಮತ್ತೆ ನಿನ್ ತಂಗಿಯಾಗಿ ಬರ್ತೀನೋ ನಾ, ನಿನ್ ತಂಗಿಯಾಗಿ ಬರ್ತೀನೋ ನಾ. ನನ್ನ
ತಂಗಿಯೇ, ತಂಗಿಯೇ, ನನ್ನ ಮುದ್ದು ತಂಗಿಯೇ, ಅಣ್ಣನ ಬಾಳಿನ ಕೂಸುಮರಿ ಗೊಂಬೆಯೇ.
ತಂದೆ ಮಗಳು ಬಾಳಬೇಕಾದ ಸಮಯದಲ್ಲಿ.
ಈ ಭೂಮಿಯೇ ಬಿಟ್ಟು ಹೊರಟು ಹೋದರು.
ನಂಜುಂಡೇಶ್ವರ ಎಂಬ ರಾಕ್ಷಸನನ್ನು ಸಂಹಾರ ಮಾಡಿ ನೀನು ಹೊರಟು ಹೋದೆಯ ತಂಗಿ, ನೀನು ಹೊರಟು ಹೋದೆಯ.
ಶಿವರುದ್ರಪ್ಪ ತನ್ನ ಮಗಳಿಂದಲೇ ನಂಜುಂಡೇಶ್ವರನ ಸಾವಾಗಬೇಕು ಅಂತ ಅಂದ್ಕೊಂಡಿದ್ದ. ಕೊನೆಗೂ ಗುರಿ ಸಾಧಿಸಿದ ಮಗಳಿಗೆ ಗೋರಿ ಕಟ್ಟೇ ಬಿಟ್ಟ ಅಳಿಯ. ಹಲೋ, ಏನು? ಸರಿ ಸರಿ, ನಾನು ಈಗಲೇ ಬಂದೆ ಅಲ್ಲಿಗೆ.
ಏನಾಯ್ತಣ್ಣ?
ಚಂದ್ರಮುಖಿಯ ಗಂಡ ಪ್ರೇಮ್ ಚಂದ್ರಮುಖಿಯನ್ನು ಸಾಯಿಸಿದ್ದು ತಾನೇ ಅಂತ ಒಪ್ಕೊಂಡಿದ್ದಾನಂತೆ. ಈಗ ಪೊಲೀಸರ ಅತಿಥಿಯಾಗಿದ್ದಾನೆ.
ರೀ, ಮೊದಲು ಚಂದ್ರಮುಖಿ ಅತ್ಯ ಸಂಸಾರಕ್ಕೆ ರೆಡಿ ಮಾಡೋಣ ರೀ.
ನೀನು ಲೋಕೇಶ್ವರನ್ನು ಕರ್ಕೊಂಡು ಮನೆಗೆ ಹೋಗು. ಮಗು ಕಡೆ ಸ್ವಲ್ಪ ಜೋಪಾನ. ಪವನ್ ಹಾಗೂ ನಿಲೇಶ್, ನೀವೆಲ್ಲರೂ ಧೈರ್ಯದಿಂದಿರಿ. ಆ ದೇವರು ಎಲ್ಲರಿಗೂ ಒಳ್ಳೆಯದನ್ನೇ ಮಾಡ್ತಾನೆ.
ತಂಗಿಯೇ ತಂಗಿಯೇ, ನನ್ನ ಮುದ್ದು ತಂಗಿಯೇ, ಅಣ್ಣನ ಬಾಳಿನ ಕುಸುಮವೇ ಬಂದೆಯೇ.